Hi, Nirmala Hosmani ಕಿಚನ್ಗೆ ಸ್ವಾಗತ. anjeer milk shake ಮಾಡಿ ತೋರ್ಸಾತೇನೆ. ಅಂಜೀರಕ್ಕೆ ಮತ್ತು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಇವ ಅಂಜೀರ, ಆರು ಅಂಜೀರ ಅದಾರ. ಮತ್ತು ಇವನ್ನ ಸ್ವಚ್ಛಕ್ಕೆ ತೊಳೆದು ಅರ್ಬಿಲೆ ಒರೆಸಿ ಇಟ್ಕೊಂಡೇನೆ ನಾನು. ಅದಕ್ಕೆ ಒಂದು ಐದು ಬಲದಾಮ್ ಇಟ್ಕೊಂಡೇನಿ. ಚಾಕಕ್ಕು ಸಕ್ರೆ ಹಾಂ ಒಂದು ಐದಾರು ಐದು ಚಮಚ ಇಟ್ಕೊಂಡೇನಿ. ಸಣ್ಣ ಚಮಚಲೆ ನಾವು ಉಪ್ಪಿಟ್ಟದು ತಿಂತೇವಲ್ಲ, ಆ ಚಮಚಲೆ ಐದು ಚಮಚ ಇಟ್ಕೊಂಡೇನಿ. ಇವ ಹಾಲು, ಹಾಲು ಕಾಶೆ ಆರಿಸಿದ ಹಾಲು ಒಂದು ಗ್ಲಾಸ್ ಐತಿ. ಮತ್ತು ಅದಕ್ಕೆ ಮುಂಚೆ ಅಂಜೀರ ಆರೋಗ್ಯಕ್ಕೆ ಒಳ್ಳೇದು, ಹಾಂ ಮತ್ತು ತಿನ್ನಬೇಕು. ಮತ್ತು ವಿಟಾಮಿನು ಸಿಗ್ತೈತಿ, ಅದಕ್ಕೆ ವಿಟಾಮಿನ್ ಸಿ ಸಿಗ್ತೈತಿ, ಕ್ಯಾಲ್ಸಿಯಮ್ ಸಿಗ್ತೈತಿ. ಮತ್ತು ಜ್ಞಾಪಕ ಶಕ್ತಿ, ನಾವು ಈಗ ಏಜ್ ಆದವ್ರ ನಮ್ಮಂಥವ್ರಿಗೆ ಜ್ಞಾಪಕ ಶಕ್ತಿ ಇರಂಗಿಲ್ಲ, ಅದು ತಿನ್ನೋದ್ರಿಂದ ನಮಗೆ ಜ್ಞಾಪಕ ಶಕ್ತಿನೂ ಬರ್ತೈತಿ. ಮತ್ತು ಇದೇನಪ್ಪ ಯಾಕೆ ಹೇಳತ್ತ ಅಂತ ಅನ್ಬೋದು ನೀವು. ನಾನು ಯಾವಾಗೂ ಮನೆಯಲ್ಲಿ ಡಾಕ್ಟ್ರ್ ಅಂತ ಹೇಳ್ಕಾರ ನನ್ನ ಕಡೆ ಒಂದು ಬುಕ್ ಐತಿ, ಆ ಬುಕ್ಕಿನ್ಯಾಗ ಓದಿ ಹೇಳ್ತೀನಿ ನಾನು ನಿಮಗೇನ ಹೇಳಬೇಕಂದ್ರೂ. ಮತ್ತು ಇದಕ್ಕೆ ಡ್ರೈ ಅಂಜೂರ ಇರ್ತಾವಲ್ಲ, ಅವಂತಿ ಭಾಳ ಚಲೋ. ಯಾಕಂದ್ರೆ ಅವನ್ನ ರಾತ್ರಿ ಎರಡು ನೆನೆ ಹಾಕ್ಬೇಕು. ಮುಂಜಾನೆ ಎದ್ದು ನೀವು ಬೇಕಾದ್ರೆ ಹಸಿದ ತಿನ್ನಬೇಕು, ಬೇಕಾದ್ರೆ ಮತ್ತು ಅದ್ರಾಗ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಚಾದ ಬದಲಿ ಅದನ್ನು ಜ್ಯೂಸ್ ಮಾಡ್ಕೊಂಡು ಮಿಲ್ಕ್ ಶೇಕ್ ಕತೆ ಮಾಡ್ಕೊಂಡು ಕುಡಿದು ಬಿಡೋದು. ಈಗ ಇದನ್ನು ಮಾಡೋದು ತೋರಿಸ್ತೀನಿ ನೋಡಿ. ತುಂಬ ಅದು ತಕ್ಕೋಬೇಕು. ನಾ ಸೊಪ್ಪಿ ತೆಗಿಯಂಗಿಲ್ಲ, ಯಾವುದೇ ಐಟಮದ್ದು ಸೊಪ್ಪಿ ತೆಗೆಯೋದಿಲ್ಲ. ಸೊಪ್ಪ್ಯಾಗನ ಎಲ್ಲ ಹೆಲ್ದಿ ಇರ್ತೈತಿ ನೋಡಿ. ಇದಿಷ್ಟ ತೆಗೆದೇನಿ, ತುಂಬ ತೆಗೆದೇನಿ ಅಷ್ಟುರ್ದು ನೋಡಿ. ನೋಡಿ ಕಟ್ ಮಾಡತ್ತೇನೆ. ಹುಳ ಅದು ಇರ್ತಾವೆ, ಮತ್ತು ನೋಡಿ ಮಾಡಬೇಕು ಯಾವಾಗೂ. ಒಳಗೆ ಹುಳ ಇದ್ದದ್ದ ಗುರ್ತಾಗಂಗಿಲ್ಲ ನೋಡಿ. ಒಂದು ಮಿಕ್ಸರ್ ಜಾರ್ ಇಟ್ಕೊಂಡೇನೆ. ಆದರೂ ನೀವು ಹಿಂಗೊಂದು ಸ್ವಲ್ಪ ನೋಡೇ ಹಾಕಬೇಕು ನೋಡಿ. ಇಲ್ಲಿ ನಾನು ನೋಡಾಕತ್ತೇನೆ, ಹೇಳಕ್ಕೆ ಬರೋಂಗಿಲ್ಲ, ಒಳಗಿಂದ ಒಳಗವು ಹುಳ ಅದು ಇರ್ತಾವೆ. ಹಾಂ ನೋಡಿ ನೋಡಿ ಇದನ್ನು ಯಾವ್ದ್ರಾಗೂ ಇಲ್ಲ ನೋಡಿ. ಸಕ್ಕರೆ ಹಾಕೇನಿ, ಮತ್ತು ಬಾದಾಮಿ ಹಾಕೇನಿ, ಮತ್ತು ಹಾಲು ಹಾಲು ಒಂದು ಗ್ಲಾಸ್ ಹಾಕಾಕತ್ತೇನಿ. ಈಗ ಅದನ್ನು ಮಿಕ್ಸರ್ ಮಾಡ್ತೇನೆ ನೋಡಿ. anjeer milk shake ready ಆತ. ಮತ್ತು ಇದಕ್ಕೆ ಸರ್ವ್ ಮಾಡ್ತೀನಿ, ತೋರಿಸ್ತೇನೆ ನಿಮಗೆ ನೋಡಿ. ಸರ್ವ್ ಮಾಡ್ತೀನಿ.
ಭಾರಿ ಮಸ್ತ್ ಮಾಡೇನಿ. ಹ್ಞೂ ನೋಡಿ, ನಮಗೆ ಯಾವಾಗೂ ಉಲ್ಟಿ ಆಕತಿ, ಆರಾಮಿರಂಗಿಲ್ಲ, ಆಗ ನಿತ್ರಾಣ ಕಮ್ಮಿ ಆಗಿರ್ತೈತಿ. ಇದು ಜ್ಯೂಸ್ ಆದ್ರೂ ಮತ್ತು ದಾಳಂಬ್ರಿ ಜ್ಯೂಸ್ ಅಂತಿ ಭಾರಿ ಬೆಸ್ಟ್. ದಾಳಂಬ್ರಿ ಹಣ್ಣು ತಿನ್ಬೇಕು, ದಾಳಂಬ್ರಿ ಜ್ಯೂಸನ್ನು ಮಾಡಿ ಕುಡಿಬೇಕು. ಮತ್ತು ನಿಮಗೆ ಮೊದಲಿನ ಕತೆ ಎನರ್ಜಿ ಬರ್ತೈತಿ. ಮತ್ತು ನೋಡಿ ಮಾಡಿದನ್ನು ರೆಡಿ ಆಗೈತಿ. ಹ್ಞೂ ನೋಡಿ ನೋಡಿ ಒಂದೆರಡು ಇವು ಪೀಸ್ ಇಟ್ಕೊಂಡೇನಿ, ಅಲಂಕಾರಕ್ಕೆ ಹಾಕಾಕತ್ತೇನಿ ಹಂಗೆ ಚಂದಕ್ಕೆ. ನಿಮಗೆ ಬಾಯಾಗೂ ಬರ್ತಾವತ್ತಲ್ಲ ಕುಡಿಯೋ ಮುಂದೆ ಚಲೋ ಆಕ್ಕೈತಿ. ಹ್ಞೂ ನೋಡಿ, ಈ ಅಂಜೀರ ಮಿಲ್ಕ್ ಶೇಕಕ್ಕೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.